ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಸಕಲ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ರಾಯರು ಇನ್ನೂ ಯಾರಿಗೂ ವರ ಕೊಟ್ಟಿಲ್ಲ, ಇನ್ನೂ ಯಾರಿಗೂ ಅನುಗ್ರಹ ಮಾಡಿಲ್ಲ. ರಾಯರು ಪೂಜೆ ಮಾಡ್ತಿದ್ರು, ಯಾಕೆ ಇನ್ನೂ ನಮಗೆ ಅನುಗ್ರಹ ಮಾಡಿಲ್ಲ, ವರ ಕೊಟ್ಟಿಲ್ಲ ಅಂತ ಸುಮಾರು ಜನದಲ್ಲಿ ಒಂದು ಅನುಮಾನ ಇದೆ. ಏಕೆ ಅಂತಂದರೆ ರಾಯರನ್ನು ನೀವು ಪೂಜೆ ಮಾಡ್ತಾ ಇದ್ದೀರಾ, ಆದರೂ ನಮಗೆ ಒಳ್ಳೇದು ಮಾಡ್ತಿಲ್ಲ ಯಾಕೆ? ಬೇರೆಯವ್ರಿಗೆಲ್ಲ ತುಂಬ ಚೆನ್ನಾಗಿ ಅನುಗ್ರಹ ಮಾಡಿದ್ದಾರೆ, ಬೇರೆಯವರೆಲ್ಲ ಹೇಳ್ತಿದ್ದಾರಲ್ಲ ನಮ್ಗೆ ಒಳ್ಳೇದಾಗ್ತಿದೆ ಅಂತ, ನಮ್ಗೆ ಯಾಕೆ ಒಳ್ಳೇದು ಮಾಡ್ತಿಲ್ಲ ರಾಯರು ಅಂತ ನಿಮ್ಮ ಮನಸ್ಸಿನಲ್ಲಿ ಹಲವಾರು ಯೋಚನೆ ಅನ್ನೋದು ಬಂದೇ ಬರುತ್ತೆ. ಏಕೆಂತಂದರೆ ಬೇರೆಯವ್ರಿಗೆಲ್ಲ ಪೂಜೆ ಮಾಡ್ತಿದ್ದಾರೆ, ಅವ್ರಿಗೆಲ್ಲ ಅನುಗ್ರಹ ಆಗಿದೆ, ನನಗೆ ಅಂತಕ್ಕೆ ನೀವು ಅನುಗ್ರಹ ಮಾಡ್ತಿಲ್ಲ ಅಂತ ರಾಯರ ಹತ್ರ ಕೆಲವು ಜನ ಪ್ರಶ್ನೆ ಇಡ್ತೀರ. ನೋಡಿ, ರಾಯರನ್ನ ಮೊದಲುದಾಗಿ ನಂಬಬೇಕು, ನಂಬಬೇಕು ಅಷ್ಟೇ. ಯಾರೋ ಹೇಳಿದ್ರು ಅಂತ ಪೂಜೆ ಮಾಡೋವಂಥದ್ದಲ್ಲ, ಯಾರಿಗೋ ಒಳ್ಳೇದಾಗಿದೆ ಅಂತ ಸಡನ್ನಾಗಿ ರಾಯರ ಫೋಟೋ ಮನೆಯಲ್ಲಿ ತಂದಿಟ್ಕೊಂಡು ಪೂಜೆ ಮಾಡೋ ಅಂಥದ್ದಲ್ಲ. ನಿಮ್ಮ ಮನಸ್ಸಿನಲ್ಲೇ ಬರಬೇಕು. ಸುಮ್ಮನೆ ಯಾರೋ ಹೇಳಿದ್ರು ಅವ್ರಿಗೆ ಒಳ್ಳೇದಾಗಿದೆ, ಅವರು ಪೂಜೆ ಮಾಡಿದ್ದಾರಂತೆ, ಅವರು ಮಠಕ್ಕೆ ಹೋಗಿದ್ದಾರಂತೆ, ನಾನು ಪೂಜೆ ಮಾಡಬೇಕು, ನಾನು ಹೋಗಬೇಕು ಅನ್ನೋದು ನಿಮ್ಮ ಮನಸ್ಸಿನಲ್ಲಿ ಬರುತ್ತೆ ಅಲ್ವಾ? ರಾಯರು ಅನುಗ್ರಹ ಇಲ್ದಿರ ಯಾರನ್ನೂ ಅಷ್ಟೇ ಮಠಕ್ಕಾಗಲಿ ಮಂತ್ರಾಲಯಕ್ಕಾಗಲಿ ಅವರ ಒಂದು ಸೇವೆ ಮಾಡೋದಕ್ಕಾಗಲಿ ಯಾರಿಗೂ ಅಷ್ಟೇ ಅನುಮತಿ ಕೊಡೋದಿಲ್ಲ ರಾಯರು. ನಿಮ್ಮ ಮನಸ್ಸಿನಲ್ಲೇ ಬಂದ್ಬಿಡಬೇಕು. ಯಾರೋ ಪೂಜೆ ಮಾಡಿದ್ರು ಅಂತ ನೀವು ಮಾಡೋದಕ್ಕೆ ಹೋಗಬೇಡಿ. ಒಂದು ನಂಬಿಕೆ ಇರಬೇಕು ರಾಯರಲ್ಲಿ. ರಾಯರೇ, ನನ್ನ ಕಷ್ಟ ನೀವು ದೂರ ಮಾಡ್ತೀರಾ, ನಿಮ್ಮನ್ನು ನಾನು ನಂಬಿದ್ದೀನಿ ನಾನು, ಆಯಿತಾ? ನಾನು ಎಲ್ಲ ದೇವ್ರುಗಳ್ನು ಪೂಜೆ ಮಾಡಿದೆ, ಯಾವ ದೇವರು ನನಗೆ ಒಳ್ಳೇದು ಮಾಡ್ತಿಲ್ಲ, ನಿಮ್ಮನ್ನು ನಂಬಿದ್ದೀನಿ ನಾನು, ನಂಬಿ ನಾನು ಪೂಜೆ ಮಾಡ್ತೀನಿ, ನಾನು ಸ್ಟಾರ್ಟ್ ಮಾಡ್ಕೋತೀನಿ, ನನಗೆ ನೀವು ಅನುಗ್ರಹ ಮಾಡಬೇಕು ಅಂತ ಈ ರೀತಿ ಮನಸ್ಸಿನಲ್ಲಿ ಮೊದಲದಾಗಿ ನಂಬಿಕೆ ಇರಬೇಕು, ಒಂದು ದೃಢ ನಂಬಿಕೆ ಇರಬೇಕು. ಆವಾಗ ನೀವು ಪೂಜೆ ಮಾಡೋದಕ್ಕೋಗಿ ಯಾರೋ ಹೇಳಿದ್ರು ಅಂತ ನೀವು ಮಾಡೋದಕ್ಕೆ ಹೋಗಬೇಡಿ. ಯಾರೋ ಮಂತ್ರಾಲಯಕ್ಕೆ ಹೋದರು ಅಂತ ನನಗೆ ಒಳ್ಳೇದಾಗಲಿ ಅಂತ ನೀವು ಆ ತಪ್ಪು ಮಾಡೋದಕ್ಕೆ ಹೋಗಬೇಡಿ. ಯಾರಿಗೋ ಒಳ್ಳೇದಾಗಿದೆ, ಅವರು ಮಠಕ್ಕೆ ಹೋಗ್ತಿದ್ದಾರೆ ವಾರ ವಾರ, ನಾನು ಹೋಗಬೇಕು ಅಂತ ಸುಮ್ಮನೆ ಎಲ್ಲ ಅಂದ್ಕೊಂಡು ಹೋಗೋದಕ್ಕೆ ಹೋಗಬೇಡಿ. ನಿಮ್ಮ ಮನಸ್ಸಿನಲ್ಲೇ ಬರಬೇಕು, ರಾಯರು ಪೂಜೆ ಮಾಡಿದ್ರೆ ನನಗೆ ಒಳ್ಳೇದಾಗುತ್ತೆ, ರಾಯರ ಅನುಗ್ರಹ ನನಗಾಗಿದೆ ಅಂತ ನಿಮ್ಮ ಮನಸ್ಸಿನಲ್ಲಿ ಒಂದು ನಂಬಿಕೆ ಇಟ್ಕೊಳ್ಳಿ. ನಂಬಿಕೆ ಇಟ್ಕೊಂಡು ರಾಯರನ್ನ ಪೂಜೆ ಮಾಡಿ. ರಾಯರ ಮೇಲೆ ನಂಬಿಕೆ ಇಲ್ದಿರ ಸುಮ್ಮನೆ ನಾವು ಪೂಜೆ ಮಾಡಿದ್ರೆ ಒಳ್ಳೇದಾಗುತ್ತಂತೆ ಅಂತ ಸುಮ್ಮನೆ ಆ ಆಲೋಚನೆಗಳನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಪೂಜೆ ಮಾಡೋದಕ್ಕೆ ಹೋಗಬೇಡಿ. ಏಕೆಂತಂದರೆ ರಾಯರು ಹೇಳೋದು ನಂಬಿಕೆ ಇರಬೇಕು. ರಾಯರು ಅಂತಲ್ಲ, ಎಲ್ಲ ದೇವರು ಅಷ್ಟೇ, ಒಂದು ನಂಬಿಕೆಯಿಂದ ನಾವು ಮಾಡಬೇಕು ಅಲ್ವಾ? ಈ ಗಾಳಿ ನಮ್ಮ ಕೈಗೆ ಸಿಕ್ಕುತ್ತಾ, ನಮ್ಮ ಕಣ್ಣಿಗೆ ಕಾಣುತ್ತಾ, ಅದೇ ರೀತಿ ದೇವ್ರುಗಳು ಅಷ್ಟೇ ನಮ್ಮ ಕಣ್ಣಿಗೆ ಕಾಣೋದಿಲ್ಲ ಅಲ್ವಾ? ನಮ್ಮ ಹತ್ರನೂ ಸಹ ಮಾತಾಡೋದಿಲ್ಲ. ಒಂದು ನಂಬಿಕೆಯಿಂದ ನಾವು ಮಾಡ್ತಾ ಹೋಗಬೇಕು. ನಿಮ್ಮನ್ನು ನಾನು ನಂಬಿದ್ದೀನಿ, ದೃಢವಾಗಿ ನಂಬಿದ್ದೀನಿ, ನನ್ನ ಕಷ್ಟ ಎಲ್ಲ ನೀವು ದೂರ ಮಾಡ್ತೀರಾ ಅಂತ ನಾನು ದೃಢ ನಂಬಿಕೆಯಿಂದ ನಿನ್ನ ಪೂಜೆ, ನಿನ್ನ ವ್ರತ, ನಿನ್ನ ಸೇವೆ ನಾನು ಮಾಡ್ತೀನಿ ಭಗವಂತ ಅಂತ ನಿಮ್ಮ ಮನಸ್ಸಿಗೆ ಬಂದ್ಬಿಡಬೇಕು. ಆ ರೀತಿ ಇದ್ದರೆ ಮಾತ್ರ ಪೂಜೆ ಮಾಡಿ, ಇಲ್ಲ ಅಂದರೆ ಸುಮ್ಮ ಸುಮ್ಮನೆ ಪೂಜೆ ಮಾಡೋದಕ್ಕೆಲ್ಲ ಹೋಗಬೇಡಿ. ಏಕೆ ಅಂತಂದರೆ ಸುಮ್ಮ ಸುಮ್ಮನೆ ಆಲೋಚನೆ ಇಟ್ಕೊಂಡು ನಾವು ಒಳ್ಳೇದಾಗುತ್ತಾ ಒಳ್ಳೇದಾಗಲ್ವಾ ಅನ್ನೋ ಅನುಮಾನದಿಂದ ಯಾವತ್ತೂ ಅಷ್ಟೇ ಪೂಜೆ ಮಾಡೋದಕ್ಕೆ ಹೋಗಬಾರ್ದು ಅಲ್ವಾ? ಗುರುವಾರ ಪೂಜೆ ಮಾಡಬೇಕು ಅಂತಂದರೆ ನಮಗೆ ಒಂಥರ ಎಲ್ಲಿಲ್ಲದ ಉತ್ಸಾಹ ಬರಬೇಕು, ನಮ್ಮ ಮನಸ್ಸಿನಲ್ಲೇ ಬರಬೇಕು. ಒಂದು ಏನೋ ಒಂದು ಕೆಲಸ ಮಾಡಬೇಕು, ಮನೆ ಕ್ಲೀನ್ ಮಾಡಬೇಕು, ರಾಯರ ಪೂಜೆ ಮಾಡಬೇಕು, ಗುರುವಾರ ಬರ್ತಿದೆ ಅಂತಂದರೆ ನಿಮ್ಮ ಮನಸ್ಸಿನಲ್ಲೇ ಒಂಥರ ಇದು ಬರಬೇಕು, ಕುತೂಹಲ ಬರಬೇಕು. ನನ್ನ ಅಪ್ಪನ ಸೇವೆ ಮಾಡಬೇಕು, ನನ್ನ ಅಪ್ಪನ ಪೂಜೆ ಮಾಡಬೇಕು, ನನ್ನ ಅಪ್ಪನ ಮಠಕ್ಕೆ ಹೋಗಬೇಕು ನಾನು ವಾರ ವಾರ ಅಂತ ನಿಮ್ಮ ಮನಸ್ಸಿನಲ್ಲೇ ಬರಬೇಕು. ಯಾರೋ ಹೇಳಿದ್ರು ಅವ್ರಿಗೆ ಒಳ್ಳೇದಾಗೈತಿ ಅಂತೆ ರಾಯರ ಪೂಜೆ ಮಾಡಿದ್ರೆ ನಾನು ಮಾಡಬೇಕು ಅಂತ ಈ ರೀತಿ ಎಲ್ಲ ಅನುಮಾನ ಇಟ್ಕೊಂಡು ನೀವು ಪೂಜೆ ಮಾಡೋದಕ್ಕೆ ಹೋಗಬೇಡಿ. ರಾಯರು ನಮ್ಮ ಮನಸ್ಸಿನಲ್ಲೇ ಇಟ್ಕೊಂಡು ಯೋಚನೆ ಮಾಡ್ತಾರೆ. ನಮ್ಮ ಮನಸ್ಸಿನಲ್ಲಿ, ನಮ್ಮ ಮನೆಯಲ್ಲಿ ಇಟ್ಕೊಂಡು, ಇವ್ರು ಮುಂಚೆ ಎಲ್ಲ ಪೂಜೆ ಮಾಡ್ತಿರ್ಲಿಲ್ಲ, ನನ್ನನ್ನು ಒಂದು ಸೇವೆ ಮಾಡ್ತಿರ್ಲಿಲ್ಲ, ಈಗ ಏಕಾಏಕಿ ನನ್ನ ಸೇವೆ ಮಾಡ್ತಿದ್ದಾರೆ, ಇವ್ರ ಮನಸ್ಸಿನಲ್ಲಿ ನನ್ನ ನಂಬಿದಾರ, ಸುಮ್ಮನೆ ಇವ್ರ ಕೆಲಸ ಆಗೋದಕ್ಕೋಸ್ಕರ ನನ್ನ ಹತ್ರ ಇವ್ರು ಬಂದಿದ್ದಾರೆ, ಇವ್ರ ಕಷ್ಟ ಎಲ್ಲ ಹೇಳ್ಕೊಂಡು ಅಂತ ರಾಯರು ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಇದನ್ನೆಲ್ಲ ಪರೀಕ್ಷೆ ಮಾಡ್ತಾರೆ. ನಿಮ್ಮ ಮನಸ್ಸಿನಲ್ಲಿ ಒಂದು ದೃಢವಾದ ನಂಬಿಕೆ ಇರಬೇಕು. ದೃಢವಾದ ನಂಬಿಕೆ ಇಟ್ಕೊಂಡು ನಾವು ಏನೇ ಒಂದು ಸೇವೆ ಪೂಜೆ ಮಾಡಿದ್ರು ಸಹ ರಾಯರು ತಟ್ಟಂತ ಅನುಗ್ರಹ ಮಾಡೇ ಮಾಡ್ತಾರೆ. ಸುಮ್ಮ ಸುಮ್ಮನೆ ಯಾರೋ ಹೇಳಿದ್ರು ಅಂತ ನೀವು ಪೂಜೆ ಮಾಡೋದಕ್ಕೆಲ್ಲ ಹೋಗಬೇಡಿ. ಈಗ ಒಂದು ವ್ರತ ಮಾಡ್ತಾ ಇದ್ದೀರಾ, ಒಂದು ರಾಯರ ಹತ್ರ ಒಂದು ಸಂಕಲ್ಪ ಅನ್ನೋದನ್ನ ನೀವು ಇಟ್ಕೊಂಡಿದ್ದೀರಾ, ರಾಯರ ಹತ್ರ ಒಂದು ಬೇಡಿಕೆ ಅನ್ನೋದು ಇಟ್ಟಿದ್ದೀರಾ. ಆ ಬೇಡಿಕೆ ನಾನು ಇಷ್ಟು ದಿನದಲ್ಲಿ 7 ವಾರ ಇಲ್ಲ 9 ವಾರ ಈ ಥರ ವ್ರತ ಮಾಡ್ತಾಯಿದ್ದೀನಿ, ಅಷ್ಟರೊಳಗಡೆ ನನಗೆ ಅನುಗ್ರಹ ಆಗಬೇಕು ಅಂತಲೂ ಸಹ ನೀವು ಕೇಳೋದಕ್ಕೆ ಹೋಗಬೇಡಿ. ನಿಮ್ಮ ವ್ರತ ಏನಿದೆ, ನಿಮ್ಮ ಸೇವೆ ಏನಿದೆ ಅದನ್ನು ರಾಯರ ಬಗ್ಗೆ ಸಲ್ಲಿಸಿ. ನೀವು ರಾಯರಲ್ಲಿ ಶರಣಾಗತರಾಗ್ಬಿಡಿ. ನೀವು ರಾಯರೇ ನಿಮ್ಮನ್ನು ನಂಬಿದ್ದೀನಿ ನಾನು, ನೀವು ಒಳ್ಳೇದು ಮಾಡಲೇಬೇಕು, ನಾನು ನಿಮ್ಮ ವ್ರತ ಮಾಡ್ತಾಯಿದ್ದೀನಿ, ನಿಮ್ಮ ಸೇವೆ ನಾನು ಮಾಡ್ತಾಯಿದ್ದೀನಿ, ನನಗೆ ತುಂಬಾ ಕಷ್ಟ ಇದೆ ರಾಯರೇ, ನೀವು ಇದನ್ನೆಲ್ಲ ಪರಿಹಾರ ಮಾಡಬೇಕು. ಮನಸ್ಪೂರ್ವಕವಾಗಿ ನೀವು ನಿಮ್ಮ ಕಷ್ಟನೆಲ್ಲ ರಾಯರ ಹತ್ರ ಹೇಳ್ಕೊಳ್ಳಿ, ನಿಮ್ಮ ಬೇಡಿಕೆನೆಲ್ಲ ಹೇಳ್ಕೊಳ್ಳಿ. ರಾಯರು ಖಂಡಿತ ವರ ಕೊಟ್ಟೇ ಕೊಡ್ತಾರೆ. ರಾಯರಲ್ಲಿ ನಂಬಿಕೆ ಇದ್ದರೂ ಮಾತ್ರ ಪೂಜೆ ಮಾಡಿ. ಸುಮ್ಮ ಸುಮ್ಮನೆ ವ್ರತ ಮಾಡಿದ್ರೆ ನಮ್ಗೆ ಒಳ್ಳೇದಾಗುತ್ತೆ ಅಂತ ಆ ರೀತಿ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ರಾಯರು ನಾವು ನಂಬಿದ್ದೀವಿ, ರಾಯರು ಪೂಜೆ ಮಾಡ್ತಾಯಿದ್ದೀವಿ ಅಂದರೆ ಅದಕ್ಕೆ ಒಂದು ಫಲ ಅನ್ನೋದು ಕೊಟ್ಟೇ ಕೊಡ್ತಾರೆ. ಆದರೆ ರಾಯರು ಕೇಳೋದೇನು, ಒಂದು ನಂಬಿಕೆ, ಒಂದು ದೃಢವಾದ ನಂಬಿಕೆ ಇಟ್ಬಿಡಬೇಕು. ಕಷ್ಟ ಬರಲಿ, ಸುಖ ಬರಲಿ, ಏನೇ ಬರಲಿ ರಾಯರಲ್ಲಿ ಒಂದು ನಂಬಿಕೆ ಇಡಬೇಕು. ಅಪ್ಪ ಏನೇ ಕಷ್ಟ ಬರಲಿ, ಆ ಕಷ್ಟ ಬರೋದಕ್ಕೆ ಮುಂಚೆ ನೀನು ಆ ಕಷ್ಟದ ಎದುರುಗಡೆ ಬಂದು ನಿಂತ್ಕೋಬೇಕು. ಯಾರು ಏನೇ ಕೆಟ್ಟದ್ದು ಮಾಡಲಿ, ಆ ಕೆಟ್ಟದ್ದು ಮಾಡೋರ ಮಧ್ಯದಲ್ಲಿ ನೀನು ಬಂದು ನಿಂತ್ಕೋಬೇಕು. ನಿನ್ನನ್ನು ನಾನು ನಂಬಿಟ್ಟಿದ್ದೀನಿ, ನಿನಗೆ ಶರಣಾಗ್ಬಿಟ್ಟಿದ್ದೀನಿ ನಾನು, ನಿನ್ನ 100ಕ್ಕೆ 100 ಭಾಗ ನಾನು ನಂಬಿದ್ದೀನಿ ಭಗವಂತ, ನೀವು ಒಳ್ಳೇದು ಮಾಡಬೇಕು. ನೀವು ಒಳ್ಳೇದು ಮಾಡಲಿಲ್ಲ ಅಂತ ನಿಮ್ಮನ್ನು ಬಿಡೋದಿಲ್ಲ ನಾನು. ನೀವು ಒಳ್ಳೇದು ಮಾಡಿದ್ರೂ ನಿಮ್ಮನ್ನು ಪೂಜೆ ಮಾಡ್ತೀನಿ, ನೀವು ಕೆಟ್ಟದ್ದು ಮಾಡಿದ್ರೂ ನಾನು ಪೂಜೆ ಮಾಡ್ತೀನಿ. ಏಕೆ ಅಂತಂದರೆ ನಿಮ್ಮನ್ನು ನಂಬಿದವರು ಯಾರೂ ಅಷ್ಟೇ ಕೈ ಬಿಡಲ್ಲ ಅಂತ ಸಾಕಷ್ಟು ಜನ ಹೇಳ್ತಿದ್ದಾರೆ ಅಲ್ವಾ? ಆದರೆ ನಾನು ನಿಮ್ಮನ್ನು ನಂಬ್ತಾ ಇದ್ದೀನಿ, ನಿಮ್ಮನ್ನು ಒಂದು ಸೇವೆ ನಾನು ಮಾಡ್ತಾ ಇದ್ದೀನಿ, ನನಗೆ ನೀವು ಅನುಗ್ರಹ ಮಾಡಬೇಕು. ನೀವು ಎಷ್ಟು ದಿನದಲ್ಲಿ ಮಾಡ್ತೀರಾ ಅಂತ ನನಗೆ ಗೊತ್ತಿಲ್ಲ, ಆದರೆ ನನಗೇನು ಕಷ್ಟ ಬರ್ತಿದೆ, ಆ ಕಷ್ಟದಲ್ಲಿ ನನ್ನ ಜೊತೆ ಜೊತೆಯಲ್ಲಿ ನೀವಿರಬೇಕು. ನೀವು ಕಷ್ಟ ಕೊಡಬೇಡಿ ಅಂತ ಕೇಳಲ್ಲ, ಕಷ್ಟ ಕೊಟ್ಟರು ಆ ಕಷ್ಟಕ್ಕೆ ಒಂದು ಪರಿಹಾರ ಅನ್ನೋದು ಕೊಡಿ. ನನ್ನ ಜೊತೆಯಲ್ಲಿ ನೀವಿರಬೇಕು, ನನ್ನ ಮನೆ ನನ್ನ ಮನಸ್ಸಲ್ಲಿ ಇರಬೇಕು ಅಂತ ಆ ರೀತಿ ರಾಯರನ್ನ ದೃಢವಾಗಿ ನಂಬಿಡಿ. ಖಂಡಿತ ರಾಯರು ಅನುಗ್ರಹ ಮಾಡೇ ಮಾಡ್ತಾರೆ. ಸುಮಾರು ಜನ ನಾನು ವ್ರತ ಮುಗೀತಿದೆ, ವ್ರತ ಸ್ಟಾರ್ಟ್ ಮಾಡಿ ಇಷ್ಟು ದಿನ ಆಗಿದೆ, ವ್ರತ ಎಲ್ಲ ಮುಗೀತು, ನನಗಿನ್ನೂ ಅನುಗ್ರಹ ಮಾಡಿಲ್ಲ ಅಂತ ಸುಮಾರು ಜನ ಹೇಳ್ತಿರಲ್ಲ. ಇಲ್ಲ, ರಾಯರು ಪೂಜೆ ಮಾಡಿದ್ದೀರಾ, ರಾಯರಿಗೆ ಒಂದು ಸೇವೆ ವ್ರತ ಎಲ್ಲ ಮಾಡಿದ್ದೀರಾ ಅಂದರೆ ಖಂಡಿತ ಅನುಗ್ರಹ ಮಾಡೇ ಮಾಡ್ತಾರೆ. ನೀವೇನು ರಾಯರಿಗೆ ಕೊಟ್ಟಿದ್ದೀರಾ ಒಂದು ಸೇವೆನ, ಅದು ಸೇವೆಗೆ ಫಲ ಕೊಟ್ಟೇ ಕೊಡ್ತಾರೆ ರಾಯರು. ಅವರು ಇಟ್ಕೊಳ್ಳೋಕೆ ಹೋಗೋದಿಲ್ಲ. ನಾವು ರಾಯರಿಗೇನು ಒಂದು ಒಳ್ಳೆ ಸೇವೆ ಮಾಡಿದ್ದೀವೋ ಆ ಸೇವೆಗೆ ಫಲ ಅನ್ನೋದು ಕೊಟ್ಟೇ ಕೊಡ್ತಾರೆ. ಈ ಕೊಡ್ತೀರಾ ನೀವು ಕೊಡ್ತೀರಾ ಅನ್ನೋ ನಂಬಿಕೆ ನನಗಿದೆ ಅಂತ ದೃಢವಾಗಿ ನಂಬಿಕೆ ಇರಬೇಕಷ್ಟೇ. ನಂಬಿಕೆ ಇದ್ದರೂ ಮಾತ್ರ ಒಂದು ಸೇವೆ ಪೂಜೆ ಅಂತ ನೀವು ಮಾಡಿ. ನೀವು ಹನುಮಾನದಿಂದ ಪೂಜೆ ಮಾಡೋದಕ್ಕೆ ಹೋಗಲೇಬೇಡಿ ನೀವು. ಏಕೆಂತಂದರೆ ಇಷ್ಟು ದಿನದಲ್ಲಿ ನನ್ನ ವ್ರತ ಮುಗೀತಿದೆ, ಅಷ್ಟು ದಿನದಲ್ಲಿ ನನಗೆ ಒಳ್ಳೇದಾಗಬೇಕು ಅಂತ ರಾಯರ ಹತ್ರ ನೀವು ಕೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಅಪ್ಪ, ನನ್ನ ಪ್ರಯತ್ನ ಏನಿದೆ, ನನ್ನ ಸೇವೆ ಏನಿದೆ ಅದನ್ನು ನಾನು ಮಾಡ್ತಾಯಿದ್ದೀನಿ, ಒಳ್ಳೆ ರೀತಿನಲ್ಲಿ ಮಾಡ್ತಾಯಿದ್ದೀನಿ. ನನ್ನ ಪೂಜೆ ಸೇವೆಯಲ್ಲಿ ಏನಾದರೂ ಲೋಪ ದೋಷ ಇದ್ದರೆ ಅದನ್ನೆಲ್ಲ ನೀನು ಹೊಟ್ಟೆಗೆ ಹಾಕೋ ಭಗವಂತ. ನಾನು ತಿಳಿದು ತಪ್ಪು ಮಾಡಿದ್ದೀನೋ ತಿಳಿದೇ ತಪ್ಪು ಮಾಡಿದ್ದೀನೋ ಅದನ್ನೆಲ್ಲ ನಿಮ್ಮ ಪಾದಕ್ಕೆ ಹಾಕ್ಕೊಳ್ಳಿ. ನಾನು ಒಂದು ಸೇವೆ ಪೂಜೆ ಅಂತ ಮಾಡಿದ್ದೀನಲ್ಲ, ಅದಕ್ಕೆ ನೀವು ಫಲ ಕೊಡ್ತೀರೋ ಇಲ್ಲ ನನಗೆ ಕಷ್ಟ ಕೊಡ್ತೀರೋ ಎಲ್ಲ ನಿಮ್ಮದೇ. ಆ ಕಷ್ಟ ಕೊಟ್ಟರು ಆ ಕಷ್ಟದ ಜೊತೆ ನೀವಿರಬೇಕು ತಂದೆ ಅಂತ ಈ ರೀತಿ ರಾಯರಲ್ಲಿ ಶರಣಾಗತರಾಗ್ಬಿಡಿ ನೀವು. ಖಂಡಿತ ರಾಯರು ಏನು ಒಳ್ಳೇದು ಮಾಡೋದಿಲ್ಲ, ಮಾಡೇ ಮಾಡ್ತಾರೆ. ನೀವು ಪೂಜೆ ಮಾಡ್ತೀರಾ, ಒಂದು 10 ನಿಮಿಷ ರಾಯರಿಗೆ ಅಂತಲೇ ಒಂದು ಟೈಮ್ ಕೊಟ್ಬಿಡಿ ನೀವು. ಪೂಜೆನಲ್ಲಿ ಇಡಿ ನೀವು. ಒಂದು 10 ನಿಮಿಷ ಭಕ್ತಿಯಿಂದ ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡ್ಕೊಳ್ಳಿ, ನಿಮ್ಮ ಕಷ್ಟ ಎಲ್ಲ ಹೇಳ್ಕೊಳ್ಳಿ. ರಾಯರ ಹತ್ರ ಬೇಡಿಕೆ ಇಡೋದಕ್ಕೆ ಮುಂಚೆ ವಿಘ್ನೇಶ್ವರನ ಪೂಜೆ ಮಾಡಿ. ವಿಘ್ನೇಶ್ವರನಲ್ಲಿ ನಾನೀಗ ಒಂದು ಸೇವೆ ಪೂಜೆ ಅಂತ ಮಾಡ್ತಾಯಿದ್ದೀನಿ, ನಾನು ಏನು ಕೆಲಸ ಮಾಡ್ತಾಯಿದ್ದೀನೋ ಅದು ಯಾವುದು ಅಷ್ಟೇ ನೀನು ಅಡ್ಡಿ ಆತಂಕ ಇಲ್ಲದಿರೋ ಹಾಗೆ ಎಲ್ಲ ಕಾರ್ಯನೂ ನಿರ್ವಿಘ್ನಗೊಳಿಸು ಭಗವಂತ ಅಂತ ನಿರ್ವಿಘ್ನ ಗಣೇಶನ ಹತ್ರ ಎಲ್ಲ ಕಷ್ಟ ನಷ್ಟ ಎಲ್ಲ ಗಣೇಶನ ಪಾದಕ್ಕೆ ಹಾಕ್ಬಿಡಿ ನೀವು. ಮನೆ ದೇವ್ರ ಹತ್ರ ಬೇಡ್ಕೊಳ್ಳಿ ನೀವು, ಅಪ್ಪ ನನ್ನ ಕಷ್ಟ ಈ ಥರ ಇದೆ, ನಿನಗೆ ಗೊತ್ತಿಲ್ಲದೆ ಇರೋದು ಏನೂ ಇಲ್ಲ, ನನ್ನ ಮನೆ ದೇವರಾದಂಥ ನೀನು ನಿನ್ನ ಹತ್ರ ನನ್ನ ಕಷ್ಟ ಎಲ್ಲ ಹೇಳ್ಕೊತಾ ಇದ್ದೀನಿ, ನಿನಗೆ ಗೊತ್ತಿಲ್ಲದಿರೋದೇನಿಲ್ಲ, ನೀನು ಇದನ್ನೆಲ್ಲ ದೂರ ಮಾಡಬೇಕು, ಇದನ್ನೆಲ್ಲ ಬಗೆಹರಿಸ್ಬೇಕು, ನಿನ್ನನ್ನು ನಾನು ನಂಬಿದ್ದೀನಿ ಆಯಿತಾ, ನಾನು ರಾಯರ ಸೇವೆ ನಾನು ಮಾಡ್ತಾಯಿದ್ದೀನಿ, ಈ ಸೇವೆಯಲ್ಲಿ ಯಾವುದೇ ಒಂದು ಅಡ್ಡಿ ಆತಂಕ ಬರ್ದಿರೋ ಹಾಗೆ ನೀನು ದಾರಿ ಬಿಡಬೇಕು, ರಾಯರಿಗೆ ನೀನು ಈ ದಾರಿ ಬಿಡಬೇಕು, ನೀನು ದಾರಿ ಬಿಟ್ರೇ ರಾಯರು ನನಗೆ ಒಳ್ಳೇದು ಮಾಡೋಕ್ಕಾಗೋದು ಅಂತ ನಿಮ್ಮ ಮನೆ ದೇವ್ರ ಹತ್ರ ಕೇಳ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೊಳ್ಳಿ. ನಂತರ ರಾಯರಿಗೆ ತುಪ್ಪದ ದೀಪ ಹಚ್ಚಿ ರಾಯರು ಸೇವೆ ಮಾಡಿ. ಖಂಡಿತ ರಾಯರು ಅನುಗ್ರಹ ಮಾಡೇ ಮಾಡ್ತಾರೆ. ನನಗೆ ಇಷ್ಟು ದಿನದಲ್ಲೇ ಆಗಬೇಕು, ಇಷ್ಟು ದಿನದಲ್ಲೇ ನನ್ನ ಕಷ್ಟ ದೂರ ಆಗಬೇಕು ಅಂತ ರಾಯರ ಹತ್ರ ಕೇಳ್ಕೊಳ್ಳೋದಿಕ್ಕೆ ಹೋಗಬೇಡಿ. ನೋಡಿ, ನಾವು ಮಾಡೋ ಅಂಥ ತಪ್ಪು ಇದೇನೆ. ನಮಗೆ ತುಂಬ ಕಷ್ಟ ಇದೆ ಅಂತಂದರೆ ಇಷ್ಟು ದಿನದಲ್ಲೇ ನೀನು ದೂರ ಮಾಡಬೇಕು ಅಂತ ಯಾವತ್ತೂ ಅಷ್ಟೇ ರಾಯರ ಹತ್ರ ಬೇಡಿಕೆ ಇಡೋದಿಕ್ಕೆ ಹೋಗಬೇಡಿ. ಅಪ್ಪ, ನನ್ನ ಕಷ್ಟ ಎಲ್ಲ ನಿಮ್ಮ ಪಾದಕ್ಕೆ ಹಾಕಿದ್ದೀನಿ, ನೀವು ಹಾಲಲ್ಲಿ ಹಾಕ್ತೀರಾ ನೀರಲ್ಲಿ ಹಾಕ್ತೀರಾ ಎಲ್ಲ ನಿಮಗೆ ಬಿಟ್ಟಿದ್ದು ತಂದೆ. ನನ್ಗೆ ಗೊತ್ತಿರೋದೇನು, ನಾನು ಸೇವೆ ಮಾಡಬೇಕು, ನಿನ್ನ ಭಕ್ತಿಯಿಂದ ನಾನು ಪೂಜೆ ಮಾಡಬೇಕು, ನಾನು ಮನಸ್ಪೂರ್ವಕವಾಗಿ ನಾನು ನಿನ್ನ ಪೂಜೆ ಮಾಡ್ತಾಯಿದ್ದೀನಿ, ನನಗೆ ನೀವು ಅನುಗ್ರಹ ಮಾಡಬೇಕು ತಂದೆ. ಇಷ್ಟನ್ನು ಮಾತ್ರ ನೀವು ರಾಯರ ಹತ್ರ ಕೇಳ್ಕೊಳ್ಳಿ. ನೀವು ಖಂಡಿತ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ನಂಬಿದಂಥವ್ರನ್ನ ಯಾವತ್ತೂ ರಾಯರು ಕೈ ಬಿಡೋಕ್ಕೆ ಹೋಗೋದಿಲ್ಲ. ಅಪನಂಬಿಕೆ ಇಟ್ಕೊಂಡು ಯಾವತ್ತೂ ಅಷ್ಟೇ ಪೂಜೆ ಮಾಡೋದಕ್ಕೂ ಹೋಗಬೇಡಿ, ರಾಯರು ಸೇವೆ ಮಾಡೋದಕ್ಕೂ ಸಹ ಹೋಗೋಕ್ಕೆ ಹೋಗಬೇಡಿ. ನೀವು ರಾಯರಿಗೆ ನಾವು ಪರೀಕ್ಷೆ ಒಡ್ಡೋದಲ್ಲ, ರಾಯರು ನಮ್ಮನ್ನು ಪರೀಕ್ಷೆ ಮಾಡ್ತಾರೆ. ಇವ್ರು ಏನಕ್ಕೋಸ್ಕರ ಬಂದಿದ್ದಾರೆ, ಏನು ಉದ್ದೇಶಕ್ಕೋಸ್ಕರ ಬಂದಿದ್ದಾರೆ, ಇವರು ಏನು ಬೇಡಿಕೆ ಇಟ್ಟಿದ್ದಾರೆ, ನನ್ನಲ್ಲೇ ಇಷ್ಟು ದಿನದಲ್ಲೇ ಬೇಡಿಕೆ ಈಡೇರಬೇಕು ಅಂತ ಕೇಳ್ತಿದ್ದಾರಲ್ಲ, ಇವ್ರಿಗೆ ನನಗಿಂತ ಮುಖ್ಯವಾಗಿ ನಾನು ಅನುಗ್ರಹ ಮಾಡೋದೇ ಮುಖ್ಯವಾಗಿದೆ. ನನ್ನನ್ನು ನಂಬೋದಕ್ಕೆ ಮುಂಚೆನೇ ನನ್ನ ಹತ್ರ ಬೇಡಿಕೆ ಇಡ್ತಿದ್ದಾರಲ್ಲ ಇವರು ಅಂತ ರಾಯರು ಇದನ್ನೆಲ್ಲ ನಮ್ಮನ್ನು ಪರೀಕ್ಷೆ ಮಾಡ್ತಾರೆ. ರಾಯರು ನಾವೆಷ್ಟು ನಂಬುತ್ತೀವೋ ಅಷ್ಟು ಅನುಗ್ರಹ ಮಾಡೇ ಮಾಡ್ತಾರೆ. ಇದು 100ಕ್ಕೆ 100 ಪಟ್ಟಷ್ಟು ಸತ್ಯ. ಇದು ರಾಯರನ್ನ ಮೊದಲದಾಗಿ ನಂಬಬೇಕು. ನಮ್ಮ ಕಷ್ಟ ಸಾವಿರ ಇದೆ. ಒಬ್ಬ ಮನುಷ್ಯ ಹುಟ್ಟಿದಾಗಿಂದ ಸಾಯೋ ತನಕ ನಮ್ಮ ಕಷ್ಟ ಇದ್ದಿದ್ದೇ, ನಾವು ಅನುಭವಿಸ್ಲೇಬೇಕು. ಏಕೆಂದರೆ ಯಾವ ಜನ್ಮದಲ್ಲಿ ನಾವು ಏನು ಪಾಪ ಕರ್ಮ ಮಾಡಿದ್ದೀವೋ ಗೊತ್ತಿಲ್ಲ. ಒಂದು ಜನ್ಮದಲ್ಲಿ ಮಾಡಿದಂಥ ಪಾಪ ಕರ್ಮನ ನಾವು 7 ಜನ್ಮದಲ್ಲೂ ಅನುಭವಿಸ್ಬೇಕಾಗುತ್ತೆ. ನಮಗೆ ಮನುಷ್ಯನ ಜನ್ಮ ಕೊಟ್ಟಿರೋದೇ ನಮ್ಮ ಪಾಪ ಕರ್ಮ ಎಲ್ಲ ತೀರಿಸ್ಲಿ ಅಂತ. ಆದರೆ ನಾವು ಪಾಪ ಕರ್ಮ ತೀರಿಸೋದಿಲ್ಲ, ಆ ಪಾಪ ಕರ್ಮ ಕಟ್ಕೋತಾ ಹೋಗ್ತೀವಿ. ಅಪ್ಪ, ನಾನು ಏನು ತಪ್ಪು ಮಾಡಿದ್ದೀನೋ, ಏನು ಪಾಪ ಕರ್ಮ ಮಾಡಿದ್ದೀನೋ ನನಗೆ ಗೊತ್ತಿಲ್ಲ. ನಾನು ಹೋದ ಜನ್ಮದಲ್ಲಿ ಮಾಡಿದ್ದಂಥ ಪಾಪ ಕರ್ಮ ತೀರ್ಸೋದಿಕ್ಕೆ ಅಂತ ನನಗೆ ಈ ಜನ್ಮನ ಮನುಷ್ಯನ ಜನ್ಮ ಆಗಿ ನೀನು ಕೊಟ್ಟಿದ್ದೀಯ. ನಾನು ಪಾಪ ಮಾಡೋದಿಲ್ಲ, ನಾನು ಪುಣ್ಯ ಸಂಪಾದನೆ ಮಾಡ್ತೀನಿ. ನನಗೆ ಕೆಟ್ಟದ್ದು ಮಾಡಿದ್ರು ಅಂತ ನಾನು ಅವ್ರಿಗೆ ಕೆಟ್ಟದ್ದು ಮಾಡೋಕ್ಕೆ ಹೋಗೋದಿಲ್ಲ, ನನ್ನ ಮನಸ್ಸಲ್ಲೂ ಕೆಟ್ಟದ್ದು ಬಯಸೋಕೆ ಹೋಗೋದಿಲ್ಲ. ಆ ಕೆಟ್ಟವ್ರ ಮನಸ್ಸಲ್ಲೂ ನೀನು ಇದ್ಕೊಂಡು ನಾಲ್ಕಾರು ಜನಕ್ಕೆ ಒಳ್ಳೇದು ಮಾಡು ಅಂತ ನಮ್ಮ ಮನಸ್ಸಲ್ಲಿ ನಾವು ಬೇಡ್ಕೋತಾ ಹೋಗಬೇಕು. ಇಷ್ಟನ್ನ ನೀವು ಮಾಡಿ ಖಂಡಿತ ರಾಯರು ಅನುಗ್ರಹ ಮಾಡೇ ಮಾಡ್ತಾರೆ. ನಾವು ಹೋದ ಜನ್ಮದ ಪಾಪನ ಈ ಜನ್ಮದಲ್ಲಿ ತೀರಿಸ್ಬೇಕಲ್ಲ. ಈ ಜನ್ಮದಲ್ಲಿ ಪಾಪ ತೀರಿಸ್ತೀರಾ, ನಾವು ಇನ್ನೂ ಪಾಪನೇ ಮಾಡ್ತಾ ಹೋಗ್ತಿದ್ರೆ ನಾವು ಇನ್ನೂ 7 ಜನ್ಮ ಎತ್ತಿದ್ರು ಅಷ್ಟೇ ನಮಗೆ ಯಾವ ದೇವರು ಅನುಗ್ರಹ ಅನ್ನೋದು ಮಾಡೋದಿಲ್ಲ. ನಾನು ಅದಕ್ಕೆ ಎಲ್ಲ ವೀಡಿಯೋಗಳಲ್ಲೂ ಹೇಳೋದು, ಮನಸ್ಸಿನಲ್ಲಿಯೂ ಸಹ ಯಾರಿಗೋ ಕೆಟ್ಟದ್ದು ಬಯಸೋಕೆ ಹೋಗಬೇಡಿ, ಕೆಟ್ಟದ್ದು ಮಾಡೋದಕ್ಕೆ ಹೋಗಬೇಡಿ, ಒಬ್ಬರು ಹೊಟ್ಟೆ ಉರ್ಸೋದಕ್ಕೆ ಹೋಗಬೇಡಿ, ಒಬ್ಬರು ತಿನ್ನೋ ಅನ್ನನ ಕಿತ್ಕೊಳ್ಳೋದಕ್ಕೆ ಹೋಗಬೇಡ್ರಿ. ಸಾಧ್ಯವಾದರೆ ನಾವು ಒಳ್ಳೇದು ಮಾಡಬೇಕು, ಸಾಧ್ಯವಾಗಲಿಲ್ಲ ಅಂದರೆ ನಾವು ಮಾಡೋದಕ್ಕೆ ಹೋಗಬಾರ್ದು. ಕೆಟ್ಟದಂತೂ ಖಂಡಿತ ಮಾಡೋದಕ್ಕೆ ಹೋಗಬಾರ್ದು. ದೇವತೆಗಳು ಇದನ್ನೆಲ್ಲ ಪರೀಕ್ಷೆ ಮಾಡ್ತಾರೆ. ನಾವು ಕಷ್ಟ ಇದೆ ಅಂತ ಒಂದು ಸೇವೆ ವ್ರತ ಅಂತ ಯಾವುದೇ ದೇವ್ರಿಗಾಗಲಿ ನಾವು ಮಾಡ್ತೀವಲ್ಲ, ಆವಾಗ ಇದನ್ನೆಲ್ಲ ನೋಡ್ತಾರೆ ಅವರು.
ನೀನೆಷ್ಟು ಪಾಪ ಮಾಡಿದ್ಯಾ, ಎಷ್ಟು ಜನದ ಹೊಟ್ಟೆ ಉರ್ಸಿದ್ಯಾ, ಎಷ್ಟು ಜನಕ್ಕೆ ಕಣ್ಣೀರು ಹಾಕ್ಸಿದ್ಯಾ, ಎಷ್ಟು ಜನ ತಲೆ ಒಡೆದಿದ್ಯಾ ನೀನು, ಎಷ್ಟು ಜನಕ್ಕೆ ಮೋಸ ಮಾಡಿದ್ಯಾ, ಇದನ್ನೆಲ್ಲ ನೋಡ್ತಾರೆ ದೇವಾನ್ ದೇವತೆಗಳು. ರಾಯರ ಹತ್ರ ನಾವು ಒಂದು ಬೇಡಿಕೆ ಇಟ್ಟಿದ್ದೀವಿ ಅಂತಂದರೆ, ಒಂದು ಸಂಕಲ್ಪ ಮಾಡ್ತೀವಿ ಅಂದರೆ ಇದನ್ನೆಲ್ಲ ಯೋಚನೆ ಮಾಡ್ತಾರೆ. ಈ ಜನ್ಮದಲ್ಲಿ ಆಗಿರೋವಂಥದ್ದಲ್ಲ, ನಾವು ಎಷ್ಟು ಜನ್ಮದಲ್ಲಿ ಪಾಪಕರ್ಮ ಮಾಡಿದ್ದೀವೋ ಆ ಪಾಪಕರ್ಮನೆಲ್ಲ ಲೆಕ್ಕ ಹಾಕ್ತಾರೆ. ಲೆಕ್ಕ ಹಾಕಿ ನಮಗೆ ಅನುಗ್ರಹ ಮಾಡೋದಕ್ಕೇ ಟೈಮ್ ತಗೊಳ್ಳೋದು. ರಾಯರು ಪೂಜೆ ಸೇವೆ ಮಾಡಿದ್ರು ನಮ್ಗೆ ಒಳ್ಳೇದಾಗ್ತಿಲ್ಲ ಅಂತ ನಾವು ಹೇಳ್ತೀವಲ್ಲ, ನೋಡಿ ನಾವು ಎಷ್ಟು ಜನ್ಮದಲ್ಲಿ ಏನೇನು ಪಾಪ ಮಾಡಿದ್ದೀವೋ, ಇಲ್ಲ ಈ ಜನ್ಮದಲ್ಲಿ ಗೊತ್ತಿದ್ದು ಗೊತ್ತಿಲ್ಲದೆ ಏನೇನು ತಪ್ಪು ಮಾಡಿದ್ದೀವೋ ಆ ತಪ್ಪೆಲ್ಲ ಬಗೆಹರಿಬೇಕು, ಆ ಪಾಪ ಕರ್ಮ ಎಲ್ಲ ತೀರಬೇಕು. ತೀರಿದ ನಂತರನೇ ನಮ್ಗೆ ಅನುಗ್ರಹ ಮಾಡೋ ಅನ್ನೋಂಥದ್ದು ರಾಯರು. ಇದನ್ನೆಲ್ಲ ನೋಡ್ತಾರೆ ಅವರು, ಪರೀಕ್ಷೆ ಮಾಡ್ತಾರೆ. ನಾವು ರಾಯರನ್ನು ಎಷ್ಟು ನಂಬುತ್ತೀವೋ ಅಷ್ಟು ಅವರು ನಮ್ಮನ್ನು ನಂಬ್ತಾರೆ. ನಾವು ಮಾತಾಡೋ ಪ್ರತಿಯೊಂದು ಮಾತು ಅರ್ಥ ಮಾಡ್ಕೋತಾರೆ ರಾಯರು. ನಾವು ಮಾಡೋ ಪೂಜೆ ಸೇವೆನೂ ಅಷ್ಟೇ, ಅಷ್ಟೇ ಸ್ವೀಕಾರ ಮಾಡ್ತಾರೆ. ನಾವು ಪೂಜೆ ಮಾಡಿದ ತಕ್ಷಣ ಒಳ್ಳೇದು ಮಾಡ್ತಾರೆ ಅಂತ ಅಲ್ಲ, ನಾವು ಏನು ತಪ್ಪು ಮಾಡಿದ್ದೀವೋ ಏನು ಸರಿ ಮಾಡಿದ್ದೀವೋ ಅದನ್ನೆಲ್ಲ ತೂಕ ಮಾಡ್ತಾರೆ. ಸರಿ ಎಷ್ಟು ಮಾಡಿದ್ದೀವಿ, ತಪ್ಪು ಎಷ್ಟು ಮಾಡಿದ್ದೀವಿ ಅದನ್ನೆಲ್ಲ ತೂಕ ಮಾಡ್ತಾರೆ. ತೂಕ ಮಾಡಿ ನಾವು ಒಳ್ಳೇದು ಮಾಡಿದರೆ ನಮಗೆ ಬೇಗ ಅನುಗ್ರಹ ಮಾಡ್ತಾರೆ. ಇನ್ನು ನಾವು ನಮ್ಮ ಪಾಪ ಕರ್ಮ ತೀರಿಲ್ಲ ಅಂದರೆ ಸ್ವಲ್ಪ ಟೈಮ್ ತಗೋತಾರೆ. ಆದರೆ ಒಳ್ಳೇದು ಮಾಡೋದಿಲ್ಲ ಅಂತ ಯಾವತ್ತೂ ಅಷ್ಟೇ ಮನಸ್ಸಿನಲ್ಲಿ ಅಂದ್ಕೊಳ್ಳೋದಿಕ್ಕೆ ಹೋಗಬೇಡಿ. ಸ್ವಲ್ಪ ಕಷ್ಟ ಬರುತ್ತೆ, ಆ ಕಷ್ಟನೆಲ್ಲ ನಾವು ತಡ್ಕೊಳ್ಳೇಬೇಕು, ಆ ಕಷ್ಟನ ಎದುರಿಸ್ತಾ ಹೋಗಬೇಕು. ಆ ಕಷ್ಟ ಎದುರಿಸೋದಕ್ಕೂ ಸಹ ರಾಯರು ನಮ್ಮ ಜೊತೆ ಇದ್ದೇ ಇರ್ತಾರೆ, ನಮ್ಮನ್ನು ಕೈ ಬಿಟ್ಬಿಡೋದಿಲ್ಲ. ರಾಯರು ನಮ್ಮ ನಂಬಿದ್ದೀವಿ ಅಂತಂದರೆ ರಾಯರು ಯಾವತ್ತಷ್ಟೇ ಕೈ ಬಿಡೋದಿಲ್ಲ. ನಾವು ಮಾಡಿದಂಥ ಪೂಜೆಗೆ ಫಲ ಅನ್ನೋದು ಕೊಟ್ಟೇ ಕೊಡ್ತಾರೆ. ಇಷ್ಟನ್ನು ನಮ್ಮ ಮನಸ್ಸಲ್ಲಿ ಇಟ್ಕೊಂಡು ನಾವು ರಾಯರನ್ನ ನಂಬಬೇಕು, ಶರಣಾಗತರಾಗ್ಬಿಡ್ಬೇಕು ನಾವು ರಾಯರಲ್ಲಿ. ಆವಾಗ ತಟ್ಟಂತ ನಮಗೆ ಅನುಗ್ರಹ ಮಾಡೇ ಮಾಡ್ತಾರೆ. ಯಾರೋ ಪೂಜೆ ಮಾಡಿದ್ರು, ಯಾರೋ ಹೇಳಿದ್ರು ಒಳ್ಳೇದಾಗಲಿ ಅಂತ ನಾನು ಮಾಡ್ತೀನಪ್ಪ, ನಾನು ಸೇವೆ ಮಾಡ್ತೀನಿ ಅಂತ ಈ ಥರ ನಂಬಿಕೆ ಇಟ್ಕೊಂಡು ದಯವಿಟ್ಟು ಮಾಡೋದಕ್ಕಂತೂ ಹೋಗಬೇಡಿ. ರಾಯರಲ್ಲಿ ನಂಬಿಕೆ ಇದ್ದರೆ ಮಾತ್ರ ಈ ಪೂಜೆ ಮಾಡಿ. ನಂಬಿಕೆ ಇಲ್ದಿರ ಸುಮ್ಮನೆ ನಮ್ಗೆ ಒಳ್ಳೇದಾಗಲಿ ಅಂತ ಪೂಜೆ ಮಾಡೋದಕ್ಕೆ ಹೋಗಬೇಡಿ. ನಾವು ಜೀವನ ಪೂರ್ತಿ ನಾವು ರಾಯರನ್ನ ನಂಬಬೇಕು, ನಾವು ರಾಯರಲ್ಲಿ ಶರಣಾಗತರಾಗ್ಬಿಡ್ಬೇಕು. ನಾವು ನಮ್ಮ ಕಷ್ಟ ಏನೇ ಬರಲಿ ರಾಯರು ಕಷ್ಟನೆಲ್ಲ ಎದುರಿಸ್ತಾ ಹೋಗ್ತಾರೆ. ನಮಗೆ 100 ಪಟ್ಟು ಕಷ್ಟ ಬರ್ತಿದೆ ಅಂತಂದರೆ ಅದರಲ್ಲಿ ಒಂದು 20 ಪಟ್ಟು 30 ಪಟ್ಟಷ್ಟು ಕಷ್ಟ ಮಾತ್ರ ನಮಗೆ ಕೊಡೋವಂಥದ್ದು. ರಾಯರೇ ಇಲ್ಲ, ದೇವರೇ ಇಲ್ಲ ಅಂತ ಅನ್ನೋದಾಯಿತು ಅಂತಂದರೆ ಆ 100 ಪಟ್ಟು ಕಷ್ಟನೂ ದೇವ್ರುಗಳು ಕೊಡ್ತಾರೆ ನಮಗೆ. 100 ಪಟ್ಟು ಕಷ್ಟ ಬರೋದಕ್ಕೆ ಮುಂಚೆ ನಮಗೆ ಸ್ವಲ್ಪ ಕಷ್ಟನ ಕೊಡ್ತಾರೆ. ಸ್ವಲ್ಪ ಕಷ್ಟದ ರೂಪದಲ್ಲಿ ಕೊಟ್ಟು, ಈ ಕಷ್ಟ ನೀನು ಇಷ್ಟನ್ನು ಮಾತ್ರ ನೀನು ಅನುಭವಿಸು, ಈ ಕಷ್ಟ ಪೂರ್ತಿ ನೀನು ಕಳಿಬೇಕು ಅಂದರೆ ಸ್ವಲ್ಪ ದಿನ ನೀನು ಕಾಯಲೇಬೇಕು. ಏಕೆ ಅಂತಂದರೆ ನೀನು ಪಾಪ ಕರ್ಮ ಎಲ್ಲ ತೀರಬೇಕಲ್ಲ, ತೀರಿದ ನಂತರ ನಾನು ಅನುಗ್ರಹ ಮಾಡ್ತೀನಿ ಅಂತ ರಾಯರಲ್ಲ ಮುಕ್ಕೋಟಿ ದೇವಾನ್ ದೇವತೆಗಳು ಸಹ ಹೇಳೋಂಥ ಮಾತಿದು. ನನ್ನ ಮಾತಿನಿಂದ ಯಾರಿಗಾದರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ ನನ್ನ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ.